ಯಾಕೋಬನು ಬರೆದ ಪತ್ರಿಕೆ 2ನೇ ಅಧ್ಯಾಯವನ್ನು ಓದಿಕೊಳ್ಳುವವರಾಗಿರೋಣ. James chapter 2 verse 1. ಅಲ್ಲಿಂದ ಈ ದಿನ ದೇವರಾತ್ಮನು ನಮಗೆ ಆತನು ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ನನ್ನ ಸಹೋದರರೇ, ಪ್ರಭಾವವುಳ್ಳ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಪಕ್ಷಪಾತಿಗಳಾಗಿರಬಾರದು. ಏಕೆಂದರೆ ಒಬ್ಬ ಮನುಷ್ಯನು ಚಿನ್ನದ ಉಂಗುರವನ್ನು, ಶೋಭಾಯಮಾನವಾದ ವಸ್ತ್ರಗಳನ್ನು ಹಾಕಿಕೊಂಡು ನಿಮ್ಮ ಸಭಾಮಂದಿರದೊಳಗೆ ಬರಲು ಮತ್ತು ಒಬ್ಬ ಬಡ ಮನುಷ್ಯನು ಹೀನವಾದ ಬಟ್ಟೆ ಹಾಕಿಕೊಂಡು ಬರಲು ನೀವು ಶೋಭಾಯಮಾನವಾದ ವಸ್ತ್ರಗಳನ್ನು ಧರಿಸಿಕೊಂಡಿರುವವನನ್ನು ಮರ್ಯಾದೆಯಿಂದ ನೋಡಿ, ಅವನಿಗೆ ನೀವು ಇಲ್ಲಿ ಈ ಸುಖಾಸನದ ಮೇಲೆ ಕುಳಿತುಕೊಳ್ಳ್ರಿ ಅಂತಲೂ, ಆ ಬಡವನಿಗೆ ಏ ನೀನು ಇಲ್ಲಿ ಕೆಳಗೆ ಕೂತ್ಕೋ ಅಂತ ಹೇಳುವಂತೆಯೂ, ಇಲ್ಲವೇ ನನ್ನ ಕಾಲ್ಮಣಿಯ ಹತ್ತಿರ ನೆಲದ ಮೇಲೆ ಕುಳಿತುಕೋ ಅಂತಲೂ ಹೇಳಿದರೆ, ನೀವು ನಿಮ್ಮಲ್ಲಿ ಭೇದ ಮಾಡುವವರಾಗಿ ಅನ್ಯಾಯವಾದ ತೀರ್ಪನ್ನು ಮಾಡುವವರಾಗಿದ್ದೀರಲ್ಲ ಅಂತ ದೇವರು ಈ ದಿನ ಈ ವಾಕ್ಯಗಳ ಮುಖಾಂತರ ಆತನು ನಮ್ಮ ಸಂಗಡ ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಹಲ್ಲೆಲೂಯಾ. ಈ ದಿನ ದೇವಾತ್ಮನು ನಮ್ಮ ಸಂಗಡ ಮಾತನಾಡ್ತಿರುವಂಥ ಮಾತುಗಳು ಈ ಮಾತುಗಳಾಗಿವೆ. ಏನಂದರೆ, ನಮ್ಮ ಸಹೋದರರೇ, ನೀವು ಪ್ರಭಾವವುಳ್ಳ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾಗಿದ್ದೀರಿ. ಇದು ಒಳ್ಳೆಯ ನಂಬಿಕೆ, ಇದ್ಯಾವ ಕೂಡ ಕೆಟ್ಟ ನಂಬಿಕೆ ಎಂಬುದಾಗಿ ದೇವರು ಸಭೆಯ ಸಂಗಡ ಮಾತನಾಡ್ತಾನೆ. ಒಳ್ಳೆಯದೇ. ಆದರೆ ನೀವು ಹೇಗಿರಬೇಕು ಅಂದರೆ ಪಕ್ಷಪಾತಿಗಳಾಗಿರಬಾರ್ದು. ಅಂದರೆ ಭೇದ ಭಾವಗಳನ್ನು ಮಾಡುವವರು ನೀವಾಗಿರಬಾರ್ದು. ಅಂದರೆ ಏನರ್ಥ? ನೀವು ಸರಿಯಾದ ತೀರ್ಪನ್ನು ಮಾಡುವವರಾಗಿರಬೇಕು.